ವೆಂಕಟ್ ಗೌಡ ಬ ಶ್ರಮಜೀವಿ, ಭಾಳಷ್ಟು ಒಂದು ಉತ್ತೇಜನದಿಂದ ಯಾವುದೇ ಕೆಲಸ ತಗೊಂಡ್ರು ಅದನ್ನು ಅಚ್ಚುಕಟ್ಟಾಗಿ ಮಾಡಿ ಭಾಳ ಒಳ್ಳೆ ರೀತಿಲಿ ಅದನ್ನು ಜನಕ್ಕೆ ತಲುಪೋ ಹಾಗೆ ಮಾಡ್ತಾರೆ. ಹಾಗಾಗಿ ನನಗೆ ಈ ಚಿತ್ರದ ಮೇಲೆ ಬಹಳಷ್ಟು ಭರವಸೆ ಇದೆ. ಆ ಟೀಸರ್ ನೋಡಿದ ಮೇಲೆ ವೆಂಕಟ್ ಗೌಡ ಅವರ ಒಂದು ಉಸ್ತುವಾರಿಯಲ್ಲಿ ಒಂದು ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ಇದು ಮುಂದೆ ಬರ್ತಾ ಇದೆ ಅಂದರೆ ಭಾಳ ಚೆನ್ನಾಗಿ ಮೂಡಿಬರುತ್ತೆ ಅಂತ ನನ್ನ ಒಂದು ಭಾವನೆ.
ಮಳವಳ್ಳಿ ಪ್ರಸನ್ನ ಸರು ನನಗೆ ಏಳು ವರ್ಷದ ಗೆಳೆಯರು. ಪೂ ಪೂಜ್ಯ ರಾಘವೇಂದ್ರ ರೆಡ್ಡಿಯವರು ನನಗೆ ಹತ್ತು ವರ್ಷದ ಗೆಳೆಯರು. ಇವರಿಬ್ಬರು ಗೆಳೆಯರ ಸಿನಿಮಾ ಅಂತ ಇಲ್ಲಿ ತನಕ ಬಂದಿದ್ದೇನೆ. ಮೊದಲು ಕತೆ ಕೇಳಿದ್ದು ನಾಲ್ಕು ವರ್ಷದಿಂದ ನಾನೇ. ಭಾರತಿ ಟೀಸರ್ ಟೀಸರ್ ಇವತ್ತು ಭಾರತಿ ಟೀಚರ್ ಕತೆ ಕೇಳಿದ್ದು ಕಳೆದ ನಾಲ್ಕೈದು ವರ್ಷಗಳ ಹಿಂದೆ. ಆ ಕಾಲಕ್ಕೆ ಅದನ್ನು ನಾನೇ ಸಿನಿಮಾ ಮಾಡಬೇಕಾಯಿತು. ಮತ್ತು ಕಾರಣಾಂತರಗಳಿಂದ ನಮ್ಮದು ಕಾಲ್ ಶೀಟು ಬೇರೆ ದೊಡ್ಡವ್ರ ಜೊತೆಗಿರೋದ್ರಿಂದ ಸಿನಿಮಾ ಅಲ್ಲಿಂದ ಶುರು ಮಾಡಬೇಕು ಅಂತ ಈ ಸಿನಿಮಾ ಮಾಡಿರಲಿಲ್ಲ. ಮತ್ತು ಒಂದು ಒಳ್ಳೆ ಕತೆ, ಒಂದು ಸಾಮಾಜಿಕ ಸಂದೇಶ ಇರುವಂಥದ್ದು ಮತ್ತು entertainment ಫ್ಯಾಕ್ಟರ್ಸ್ನ ಇಟ್ಕೊಂಡು ಮಾಡಿರುವಂಥದ್ದು. ಸೊ ಮಳವಳ್ಳಿ ಪ್ರಸನ್ನ ಸರ್ ಅವರ ಜರ್ನಿಯನ್ನು ನೋಡಿದರೆ ಒಂದು ಸಂವೇದನೆ ಇರುವಂತಹ ಒಬ್ಬ ನಿರ್ದೇಶಕರವರು. ಅವರಿಗೆ ನಿರೀಕ್ಷಿತ ಮಟ್ಟದ ಗೆಲುವು ಸಿನಿಮಾದಲ್ಲಿ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಎರಡರಲ್ಲೂ ಕೂಡ ಸಿಗಬೇಕಾಗಿದೆ. ಯಾಕಂದರೆ ಅದ್ಭುತವಾದಂತಹ ಒಬ್ಬ ಸಾಹಿತಿ ಅವರು, ಬರವಣಿಗೆ ಅವರ ಶಕ್ತಿ. ಇವತ್ತು ಸಿನಿಮಾ ಲೋಕ ಬಹುತೇಕ ಸೋಲ್ತಾ ಇರುವಂಥದ್ದು ಅದರ ರೈಟಿಂಗ್ಸಲ್ಲಿ ಅಂತ ಎಲ್ಲರೂ ಒಪ್ಕೋಬೇಕಾಗಿದೆ. ಆದರೆ ಒಬ್ಬ ನಿರ್ದೇಶಕ ಇಷ್ಟೊಳ್ಳೆ ಸಾಹಿತಿ ಆಗಿರೋ ಕಾರಣಕ್ಕೆ ಈ ಸಿನಿಮಾದ ಶಕ್ತಿ ಮತ್ತು ಸಮರ್ಥವಾದಂತಹ ಒಂದು ನಿರ್ದೇಶನ ಪ್ರೇಕ್ಷಕರಿಗೆ ಗೊತ್ತಾಗುತ್ತೆ. ಅದು ಒಂದು. ಮತ್ತು ಇನ್ನೊಂದು, ನನ್ನ ಸ್ನೇಹಿತರಾದಂತಹ ರಾಘವೇಂದ್ರ ರೆಡ್ಡಿಯವರು ಈ ಸಿನಿಮಾಗೆ ಅನೇಕ ವರ್ಷಗಳಿಂದ ಕನಸು ಕಂಡು ಇದನ್ನೊಂದು ಸಾಕಾರಗೊಳಿಸ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಶುಭ ಕೋರ್ತಾ.
ಭಾರತಿ ಟೀಚರ್ ಏಳನೇ ತರಗತಿ ಸಿನಿಮಾ ಟೈಟ್ಲೇ ಹೇಳ್ತಿದೆ, ಒಂದು ಮಚ್ಚು ಲಾಂಗು ಇದ್ಯಾವುದೂ ಇಲ್ಲದ ಒಂದು ಶಾಲೆ, ಟೀಚರ್, ವಿದ್ಯೆ, ಕನ್ನಡ ಇದಕ್ಕೆ ಸಂಬಂಧಪಟ್ಟ ಸಿನಿಮಾ ಅಂತ. ಪ್ರಸನ್ನ ಅವರು ನನಗೆ ಬಹುಕಾಲದ ಗೆಳೆಯರು. ಅವರು ನಮ್ಮ ಶ್ರೀನಿವಾಸ್ ಹೇಳಿದಾಗೆ ಅದೇ ರೀತಿ ಒಂದು ಸದಭಿರುಚಿಯ ಸಾಹಿತ್ಯ ಪ್ರೇಮಿ ಮತ್ತು ಸಾಹಿತ್ಯವನ್ನು ತುಂಬ ಅಂದರೆ ಆ ಸಂಭಾಷಣೆಗಳಾಗಲಿ ಅಥವಾ ಲೇಖನ ಆಗಲಿ ಇದರಲ್ಲೆಲ್ಲ ಭಾಳ ನುರಿತಂಥವ್ರು. ಕತೆಗಳಲ್ಲಿ ಕತೆ ಮಾಡೋದ್ರಲ್ಲೂ ಕೂಡ ಚೆನ್ನಾಗಿ ನುರಿತಂಥ ವ್ಯಕ್ತಿ. ಸಿನಿಮಾ ಇದು ಎರಡನೇ ಸಿನಿಮಾ ನಿರ್ದೇಶನ, ಮೂರನೇ ಹಾಂ ಮೂರನೇ ಸಿನಿಮಾ ಮೂರನೇ ಸಿನಿಮಾ ಸಿನಿಮಾ ತುಂಬ ಅವರು ಒಂದಷ್ಟು ಕನಸುಗಳು ಕಟ್ಕೊಂಡಿದ್ದಾರೆ. ಈ ಕಥೆಯನ್ನು ಒಂದು ರೀತಿ ಅಚ್ಚುಕಟ್ಟಾಗಿ ಕಟ್ಕೊಂಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ರಾಘವೇಂದ್ರ ರೆಡ್ಡಿಯವರು ಹಣ ಹೂಡಿ, ವೆಂಕಟರೆಡ್ಡಿ ಅವರು ತಲೆ ಹೂಡಿ ಎಲ್ಲ. ನನಗೆ ವೆಂಕಟ್ ಗೌಡ್ರಲ್ಲಿ ಏನಂತಂದರೆ, ಈ ಸಾಮಾನ್ಯವಾಗಿ ಡಿಸ್ಟ್ರಿಬ್ಯೂಟ್ರ್ ಅವರು ಸುಮಾರು ನೂರಾರು ಸಿನಿಮಾ ಡಿಸ್ಟ್ರಿಬ್ಯೂಟ್ರು. ಒಬ್ಬ ಡಿಸ್ಟ್ರಿಬ್ಯೂಟ್ರು ಯೋಚನೆ ಮಾಡೋದೇ ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸಲ್ಲಿ, ಸಾರ್ ಪೋಸ್ಟ್ರಲ್ಲಿ ರಕ್ತ ಇರ್ಬೇಕು ಸರ್, ಇನ್ನೇನೋ ಇರಬೇಕು ಅಂತ. ಆದರೆ ಇಂಥದ್ದೊಂದು ಜನಪರವಾದ ಕನ್ನಡ ಪರವಾದ ಒಂದು ಸಿನಿಮಾನ ತೆಗೀಲಿಕ್ಕೆ ಆಸ ಆಸಕ್ತಿ ಆಸ್ಥೆಯಿಂದ ಅಷ್ಟೊಂದು ಜೊತೆಯಲ್ಲಿರೋದು ನನಗೆ ನಿಜಕ್ಕೂ ಅವ್ರು ನೋಡಿ ಆಶ್ಚರ್ಯ ಮತ್ತು ಸಂತೋಷ ಎರಡೂ ಆಯಿತು. ಪ್ರಸನ್ನ ಅವ್ರಿಗೆ ಒಂದು ಭಾಳ ದೊಡ್ಡ ಗೆಲುವು ಸಿಗಲಿ, ವೆಂಕಟೇಗೌಡರಿಗೆ ಇಂಥ ಇನ್ನಷ್ಟು ಸಿನಿಮಾ, ವೆಂಕಟೇಗೌಡರು ಮತ್ತು ನಮ್ಮ ರಾಘವೇಂದ್ರ ರೆಡ್ಡಿ ಅವ್ರಿಗೆ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಸಿನಿಮಾ, ಇಂಥ ಸಿನಿಮಾಗಳನ್ನು ಮಾಡುವಂಥ ಶಕ್ತಿ ಬರಲಿ ಈ ಸಿನಿಮಾಯಿಂದ ಅಂತ ಹಾರೈಸ್ತೀನಿ. ಮತ್ತು ವಿಶೇಷವಾಗಿ ಇವತ್ತು ಅತಿಥಿಗಳಲ್ಲಿ ನಮ್ಮ ರಾಜೇಶ್ ರಾಮನಾಥ್ ಅವರು ಮತ್ತು ವೀರಕಪುತ್ರ ಶ್ರೀನಿವಾಸ್ ಅವರು ಎಲ್ಲ ಭಾಳ, ರಾಜೇಶ್ ರಾಮನಾಥ್ ಅವರು ಕನ್ನಡ ನಾಡು ಕಂಡ ಭಾಳ ಅತ್ಯಂತ ಜನಪ್ರಿಯ ಸಂಗೀತ ನಿರ್ದೇಶಕರು. ಅವರು ಸದಾ ಉತ್ಸಾಹಶಾಲಿಗಳಾಗಿ ಈಗ ಮತ್ತೆ ಇನ್ನೊಂದು ಸ್ಟುಡಿಯೋ ಎಲ್ಲ ಮಾಡ್ಕೊತಿದ್ದಾರೆ. ಅವರಿಗೆ ಹೆಚ್ಚು ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ನಮ್ಮ ಶ್ರೀನಿವಾಸ್ ಅವ್ರ ಬಗ್ಗೆ ಗೊತ್ತಿದೆ ನಿಮಗೆ. ಅವರು ವಿಷ್ಣು ಸೇನಾ ಸಮಿತಿಯಿಂದ ಆರಂಭ ಮಾಡಿ ಈಗ ಪ್ರಕಾಶನ ಸಂಸ್ಥೆ ಭಾಳ ದೊಡ್ಡ, ತುಂಬ ದೊಡ್ಡ ಉತ್ಸವ ಮಾಡಿದ್ರು ಜಯನಗರದಲ್ಲಿ, ಪುಸ್ತಕದ ಒಂದು ಮೇಳನ. ಆ ಪುಸ್ತಕ ಪ್ರೀತಿ ಹಾಗೆ ಮುಂದುವರಿಲಿ. ಒಟ್ಟು ಈ ಸಿನಿಮಾಗೆ ಭಾಳ ಪ್ಲಸ್ ಆಗಬೇಕು ಅನ್ನೋ ದೃಷ್ಟಿಯಿಂದ ನನಗೆ ಆಗಾಗ ಭೇಟಿ ಮಾಡ್ತಾ ಈ ಕತೆ ಹೇಳ್ತಿದ್ರು, ಒಂದಷ್ಟು ಚರ್ಚೆ ಮಾಡ್ತಿದ್ರು ನಮ್ಮ ಪ್ರಸನ್ನ ಅವರು. ಒಂದು ತಿಂಗಳ ಹಿಂದೆ ಬಂದು, ಸರ್ ಕಥೆಯಲ್ಲಿ ಅಂತೇಳಿ ಒಂದು ಪಾತ್ರ ಹೇಳಿದ್ರು. ಸರಿ ಏನು ಅಂದೆ. ಈ ಪಾತ್ರ ಒಬ್ಬರು ಮಾಡಬೇಕು, ನಿಮಗೆ ಚೆನ್ನಾಗಿ ಪರಿಚಯ, ಅವ್ರ ಕೈಲಿ ಮಾಡಿಸ್ಬೇಕಲ್ಲ ಅಂತ. ಏನು ಕಲಾವಿದರು ಯಾರಾದರೂ ಅಷ್ಟೇ ಮಾಡ್ತಾರೆ, ಕಲಾವಿದರಲ್ಲ ಸರ್, ಯಾರು ಅಂದೆ. ಸಂತೋಷ್ ಲಾಡ್ ಸರ್ ಅಂತಂದ್ರು. ಆ ಪಾತ್ರ ಅವರಿಗೆ ಚೆನ್ನಾಗಿ ಒಪ್ಪುತ್ತೆ ಅಂತ ಅನ್ನಿಸ್ತು ನನಗೆ. ಆದರೆ ಹೆಂಗೆ ಕೇಳೋದು, ಯಾಕೆಂದರೆ ಅವರು ಮೂಲತಃ ಅವರು ಸಿನಿಮಾದ ದೊಡ್ಡ ದೊಡ್ಡ ಸಿನಿಮಾಗೆ ಬಂಡವಾಳ ಹಾಕೋದ್ರಿಂದ ಹಿಡಿದು ಹಿಡಿದು ನಿರ್ಮಾಣ ಎಲ್ಲ ಮಾಡಿದ್ದಾರೆ ಬೇರೆ ಬೇರೆ ಸಿನಿಮಾಗಳನ್ನು. ಹೋದ ವರ್ಷ ಕೂಡ ಭಾಳ ದೊಡ್ಡ ಕನ್ನಡದ ಒಂದು ಸಿನಿಮಾಗೆ ಅವರು ಒಂದು ರೀತಿ ಹಿಂದೆ ಆಶೀರ್ವಾದ ಮಾಡಿದರು. ಹಾಗೆ ಅಂಥವ್ರು ಹೆಂಗೆ ಒಪ್ಕೋತಾರೆ? ಒಂದು ಸ ಒಂದು ಏನು ದೊಡ್ಡ ಸ್ಟಾರ್ ಇರುವಂಥ ಸಿನಿಮಾ ಅಲ್ಲ, ಒಂದು ಮಕ್ಕಳ ಮಕ್ಕಳು ಮಾಡಿರುವಂಥ ಸಿನಿಮಾ, ಮಗು ಮಗು ಮೇಲೆ ಮತ್ತು ಕತೆ ಕನ್ನಡದ ಮೇಲೆ ಇರುವಂಥ ಸಿನಿಮಾ ಹೇಗೆ ಒಪ್ಕೋತಾರೆ ಗೊತ್ತಿಲ್ಲ. ಕೇಳೋದು ಕೇಳ್ಬಿಡೋಣ ಬನ್ನಿ ಅಂತೇಳಿ ನಿನ್ನೆ ರಾತ್ರಿ ಒಂದು ತಿಂಗಳಿಂದ ಈ ಸೆಷನ್ ನಡೀತಾ ಇದೆ ಅದು ಇದು ಅಂತ ಹೇಳಿ ತಳ್ಳಾಕಿ ತಳ್ಳಾಕಿ ಪ್ರಸನ್ನ ಫೋನ್ ಮಾಡಿದಾಗೆಲ್ಲ ನಿನ್ನೆ ಒಂದು ಪ್ರಯತ್ನ ಮಾಡೇ ಬಿಡೋಣ ಅಂತೇಳಿ ನಿನ್ನೆ ಹೋದ್ವಿ.
ಭಾಳ ಅದೃಷ್ಟವಂತರು ನಮ್ಮ ರಾಘವೇಂದ್ರ ಶೆಟ್ಟಿ ರೆಡ್ಡಿಯವರು ಮತ್ತು ಪ್ರಸನ್ನ ಅವರು. ಪಟ್ ಅಂತ ಕತೆ ಎಲ್ಲ ಕೇಳಿದ್ರು. ಕೇಳಿ ಹಿಂಗೆ ಏನಾಗಬೇಕೀಗ ಅಂದರು. ಹಿಂಗೆ ಅಂತಂದು ಕೂಡಲೇ ಯೋಚನೆ ಮಾಡಿ ನಾನು ಏ ನಾನು ನಾನು ಅಂತಂದ್ರೆ, ಇಲ್ಲ ಸರ್ ನೀವು ಮಾಡಿ ಮಾಡಿ ಅಂತ ಇನ್ನೊಂದು ನಾಲ್ಕು ಸಲ ಹೇಳಿದ ತಕ್ಷಣ ಆಯ್ತು ಹೋಗಪ್ಪ ನಾನು ಬರ್ತೀನಿ ಅಂದರು. ಹೀಗೆ ಭಾಳ ಸಂತೋಷ ಆಯಿತು.
ಟೀಸರ್ ನೋಡಿ ತುಂಬ ಚೆನ್ನಾಗಿ ಅನಿಸ್ತು. ಎಸ್ಟರ್ಡೇ ನನಗೆ ಸರ್ಪ್ರೈಸ್, ಕೆಲವು ಟೈಮ್ ಡೆಸ್ಟಿನಿ ಅಂತಾರಲ್ಲ ಹಂಗೆ. ಭಾಳಷ್ಟು ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರು ಕೂಡ ನಿನ್ನೆ is a good friend of mine, is always good friend of mine. ನಿನ್ನೆ ಇವರು ಬಂದರು, ನಮ್ಮ ಸಿರುಗುಪ್ಪದವ್ರು ಅವರು, ನಮ್ಮ ಬಳ್ಳಾರಿ ಜಿಲ್ಲೆಯವ್ರು, ಅವರು ಪ್ರೊಡ್ಯೂಸರ್ ಇದ್ದಾರೆ. ಈಗ ನನಗಿನ್ನೇನು ರೆಮ್ಯುನರೇಷನ್ ಬಗ್ಗೆ ಮಾತುಕತೆ ಆಗಿಲ್ಲ, ಅದು ನೋಡ್ತೀನಿ. ಹಾಂ, the concept I liked. My hero is here only, my hero of the movie. Concept ತುಂಬ ಲೈಕ್ ಆಯ್ತು ನನಗೆ. ಇದಕ್ಕೆ ಏನು ಈ ಹುಡುಗಿನ ಆಸಕ್ತಿ ಇದೆ, ಇಡೀ ಊರಿಗೆ ಕಲಿಸ್ತಕ್ಕಂಥ ಒಂದು ಆಸಕ್ತಿ ಇದೆ, ಆ ಕಾನ್ಸೆಪ್ಟಲ್ಲಿ ತುಂಬ ಲೈಕ್ ಆಯ್ತು. ಆ್ಯಂಡ್ she told, ನನಗೆ ಹೇಳಿರ್ತಕ್ಕಂಥದ್ದು ನೀವು ಒಂದು ಡಿ ಸಿ ಪಾತ್ರ ಮಾಡ್ಬೇಕಂತ, ಕರೆಕ್ಟಮ್ಮ? ಅದೆಷ್ಟು ಮಟ್ಟಿಗೆ ಸೂಟ್ ಆಗ್ತಾನೆ ಗೊತ್ತಿಲ್ಲ, ನೋಡ್ರೆ ನಮ್ಮನ್ನ ಯಾಕೆ ಕರ್ಕಂತೀರ ಅಂದ್ರೆ ಕೂಡ ಇಲ್ಲ ಸರ್ ನೀವು ಬರ್ಬೇಕಂತ ಹೇಳಿದ್ರೆ. ಇನ್ನೂ I am always a fearful person. ನಾನು ಇನ್ನೂ ಯಾವತ್ತು ಫಿಲಿಮ್ನಲ್ಲಿ ಆ್ಯಕ್ಟಿಂಗ್ ಮಾಡೋದನ್ನಲ್ಲ, but because of that role I could say yes. So likewise Srinivas ಅವರು ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯನ ವ್ಯಕ್ತಪಡಿಸಿದರೆ ನಿಮಗೆ ಧನ್ಯವಾದಗಳು. ಯಾಕಂದರೆ ಈ ರಾಜಕಾರಣ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ರಾಜಕಾರಣಕ್ಕೆ ಬಂದವರು, ಬಟ್ ಅದೆಲ್ಲ ಬೇರೆ ಸಂದರ್ಭದಲ್ಲಿ ಮಾತನಾಡೋಣ. ಪ್ರಸನ್ನ ಅವರು ನಿನ್ನೆ ನಾನು ಅವ್ರು ಸ್ವಲ್ಪ ತಲೆ ತಿಂದೆ, ಏನೇನೋ ವಿಚಾರಗಳು ಬೇರೆ ಹೇಳ್ಬಿಟ್ಟೆ. ಸೊ ಹಂಗಾಗಿ it's an opportunity. So ನೀವಾಗ ನನ್ನ ಪರ್ಮಿಷನ್ ಕೊಟ್ಟರೆ I'd love to work with you. <laughs> So Chandru sir ಇದ್ದಾರೆ. ಸೊ ನೀವೇ ಗಣೇಶನ ಮದುವೆ, ಗೌರಿ ಗಣೇಶ ಅಲ್ಲಿಂದ ನೋಡಿ ನಾವು ಬೆಳೆದವರು. It's an wonderful opportunity. Hopefully ನಾನು ಜಸ್ಟಿಫೈ ಮಾಡ್ತೀನಿ ಆ ರೋಲಿಗೆ ಅಂತ ಅನಿಸ್ತಾ ಇದೆ. ಬಟ್ ಇನ್ನೂ ಭಯನೂ ಇದೆ. ಸೊ ಎಲ್ಲಿ ವಿಡ್ರಾ ಆಗುತ್ತೆ, ವಿಡ್ರಾವಲ್ ಸಿಂಪ್ಟಮ್, ಭಯ ಸಿಂಪ್ಟಮ್ ಎಲ್ಲ ಬರ್ತದೆ ಗೊತ್ತಿಲ್ಲ. But anyway, thank you so much for inviting me and so happy and wish you all the best. Prasanna ಅವರಿಗೆ, ಆಮೇಲೆ ವಿಶೇಷವಾಗಿ ನಮ್ಮ ರೆಡ್ಡಿ ಅವರು ಏನು ಇವತ್ತು ಬಂಡವಾಳ ಹಾಕಿದ್ದಾರೆ, ಯಾಕಂದರೆ ಪಿಕ್ಚರ್ ಗೆಲ್ತಕ್ಕಂಥ ತುಂಬ ಕಷ್ಟ ಇದೆ. ಓವರಾಲ್ ಪ್ರಪಂಚದಲ್ಲಿ ಏಯ್ಟ್ ಪರ್ಸೆಂಟ್ ಸಕ್ಸಸ್ ರೇಟ್ ಇರೋದು, ಅದರಲ್ಲಿ ಇದು ನಾನ್ ಕಮರ್ಷಿಯಲ್ ಮೂವಿ ಇರೋದ್ರಿಂದ ಇದು ಒನ್ ಆಫ್ the message ಇರ್ತಕ್ಕಂಥ ಮೂವಿ ಇದೆ. ಅದರಲ್ಲಿ ನಾನು ಒಂದು ಪಾತ್ರ ಸಿಗ್ತಾ ಇದ್ದೇನೆ, ನನ್ನ ಅದೃಷ್ಟ ಅಂತ ನಾನು ಭಾವಿಸಿ ಇಲ್ಲಿ ಬಂದಿದ್ದೇನೆ. So I wish you all the best. You got a long way to go. ನಿಮ್ಮೆಲ್ಲರೂ ಒಳ್ಳೇದಾಗಲಿ, ಕನ್ನಡ ಸಿನಿಮಾನ ಹೆಚ್ಚಿನ ಬೆಳೀಲಿ ದೊಡ್ಡ ಮಟ್ಟದಲ್ಲಿ. ಯಾಕಂದರೆ ನಮ್ಮಲ್ಲಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಾಲದಿಂದ ಅನಂತ್ ನಾಗ್ ಅವರು, ನಮ್ಮ ವಿಷ್ಣುವರ್ಧನ್ ಅವರು, ಶಂಕರ್ ನಾಗ್ ಅವ್ರ ಪಿಕ್ಚರ್ಗಳು ನಾವು ನೋಡಿ, ರವಿಚಂದ್ರನ್ ಅವ್ರ ಪಿಕ್ಚರ್ ನೋಡಿ ಬಂದಿರತಕ್ಕಂಥವ್ರು ನಾವು ಎಲ್ಲ. ಹಂಸಲೇಖ ಇರ್ಬೋದು, all music directors here. We got a great journey as a Kannada industry. So Puttanna Kanagal ಅಂತ ಡೈರೆಕ್ಟರ್ ನಾವು ನೋಡಿರ್ತಕ್ಕಂಥ ನಮ್ಮ ಕನ್ನಡ ಇಂಡಸ್ಟ್ರಿ. ಹಂಗಾಗಿ so still we got long way to go. ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವತ್ತು ಕನ್ನಡ ಪಿಕ್ಚರ್ಗಳು ಗುರುತಿಸ್ಕೊಂತ ಇದೆ. ಇನ್ನು ಹೆಚ್ಚಿನ ಮಟ್ಟದಲ್ಲಿ ಕನ್ನಡ ಬೆಳೀಲಿ, ಕನ್ನಡ ಸಿನಿಮಾ ಇನ್ನು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಕನ್ನಡ ಇಂಡಸ್ಟ್ರಿಗೂ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನನ್ನ ಶುಭವನ್ನು ಹಾರೈಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಪ್ರೀತಿಯ ಧನ್ಯವಾದಗಳು ಆ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
ನೀವು ಯಾರು ರಾಜಕೀಯ ಫಂಕ್ಷನ್ ಮಾಡ್ದಂಗೆ ಮಾಡ್ತಾ ಇದ್ದಾರೆ?
ಭಾರತಿ ಟೀಚರ್ ಏಳನೇ ತರಗತಿ ಸಿನಿಮಾಕ್ಕೆ ಶುಭವನ್ನ ಆಶಿಸಿ ಟೀಸರ್ ಅನಾವರಣಗೊಳಿಸಿದಂತಹ ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ ಶ್ರೀಯುತ ಸಂತೋಷ್.ಎಸ್.ಲಾಡ್ ಸರ್ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಆ, ನಿಮ್ಮ ಸಹಕಾರ ಹೀಗೆ ಇರಲಿ ಸಿನಿಮಾ ತಂಡದ ಮೇಲೆ ಅಂತ ಆಶಿಸ್ತಾ, ಮುಂದೆ ಟ್ರೈಲರ್ ಲಾಂಚಲ್ಲಿ ಸರ್ ಅಭಿನಯಿಸಿರುವಂತಹ ಕ್ಲಿಪ್ನ ನಾವೆಲ್ಲರೂ ನೋಡೋ ರೀತಿ ಆಗಲಿ ಅಂತ ಆಶಿಸ್ತಾ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ ಸಿನಿಮಾ ತಂಡದ ವತಿಯಿಂದ. ನಿರ್ಮಾಪಕರಾಗಿರುವಂತಹ ಶ್ರೀಯುತ ರಾಘವೇಂದ್ರ ರೆಡ್ಡಿ ಇವರ ಕಡೆಯಿಂದ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. Thank you Rajesh Ramnath sir, V Nagendra Prasad sir, thank you cinema ತಂಡದ ವತಿಯಿಂದ ಹಾಗೆ ನಿರ್ಮಾಪಕರಾಗಿರುವಂತಹ ರಾಘವೇಂದ್ರ ರೆಡ್ಡಿ ಸರ್ ವತಿಯಿಂದ. ಹಾಗೆ ಪ್ರೀತಿಯ ಅನಿಲ್ ಕುಮಾರ್ ಸರ್, ದಯಮಾಡಿ ಬಂದು ಟೋಕನ್ ಆಫ್ love ಸ್ವೀಕರಿಸಬೇಕು ಸಿನಿಮಾ ತಂಡದ ವತಿಯಿಂದ ಪ್ಲೀಸ್.
ತಮಾಷೆ ಇದೆ, ಅದನ್ನ ಹೇಳ್ತೀನಿ ಈಗ. ಈ ಕಥೆಯನ್ನ ನಾವು ಅಂದ್ಕೊಂಡು ಸಿನಿಮಾ ಮಾಡಬೇಕು ಅನ್ನುವಂಥ ಕಾಲದಿಂದಲೂ ಕೂಡ ನನ್ನ ಮನಸ್ಸಲ್ಲಿ ಒಂದು ಕನಸಿತ್ತು. ಅದರಲ್ಲಿ ಒಂದು ಪಾತ್ರವನ್ನ ಸಂತೋಷ್ ಲಾಡ್ ಸರ್ ಅವ್ರು ಮಾಡಬೇಕು ಅನ್ನುವಂಥದ್ದು. ನಿನ್ನೆ ರಾತ್ರಿ ಈ ಕನಸು ನನಸಾದಂಥ ಆ ಕ್ಷಣನ ನಾನು ಖಂಡಿತ ಮರೆಯೋದಕ್ಕೆ ಸಾಧ್ಯ ಇಲ್ಲ. ತುಂಬ ಎಂಜಾಯ್ ಮಾಡಿದೆ sir. I am really thankful to you sir. ತುಂಬ I am ಯಾಕೆಂದರೆ ಅದಕ್ಕೆ ಒಂದೇ ಕಾರಣ ಇದೆ. ನಾನು ನಿಮ್ಮ ಹತ್ರ ಮಾತಾಡುವಾಗ ಅವಾಗ ಹೇಳಿದೆ, ಅದು ಈ ಮುಖ್ಯವಾಗಿ ಈ ಸಿನಿಮಾ ಅದ್ರ ಬಗ್ಗೆ ಹೇಳ್ತೀನಿ. ಇದು ಪ್ರೊಡ್ಯೂಸರ್ ಫಸ್ಟ್ ಡೈಲಾಗ್ ಏನು ಹೇಳಿದ್ರು ಅನ್ನೋದದ್ದು, ಈ ಸಿನಿಮಾದಲ್ಲಿ ಒಂದು ಆಶಯ ಇದೆ, ಅದು ಕನ್ನಡದ ಕಾಳಜಿ ಕುರಿತಂತಹ ಒಂದು ಆಶಯ, ಅದೊಂದು ಯೋಚನೆ. ಈ ಯೋಚನೆ ಯೋಜನೆ ಆಗಬೇಕು, ಮತ್ತೆ ಅದು ಈ ತಲೆಮಾರಿನ ಮಕ್ಕಳಲ್ಲಿ ಒಂದು ಕಲಿಯುವ ಮತ್ತು ಕಲಿಸುವ ಕಿಚ್ಚನ್ನು ಹುಟ್ಟುಹಾಕಬೇಕು ಅನ್ನುವಂಥದ್ದು ಒಂದು ಮುಖ್ಯವಾದ ಆಶಯ. ಈ ಆಶಯಕ್ಕೆ ನಮಗೆ ಸಾರ್ವಜನಿಕವಾಗಿ ಹೇಗೆ ಬೆಂಬಲ ಬೇಕು, ಅದಕ್ಕಿಂತ ಹೆಚ್ಚಾಗಿ ಮತ್ತು ಅದೇ ರೀತಿಯಲ್ಲಿ ಸರ್ಕಾರ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧ್ಯ ಇರುತ್ತೆ ಅನ್ನುವಂಥದ್ದನ್ನು ನಾನು ತರಬೇಕಾಗಿತ್ತು. ಸರ್ಕಾರ ಕೂಡ ಭಾಗಿಯಾದಾಗ, ಯಾಕೆಂದರೆ ಒಂದೇ ಈ ಇದರಲ್ಲಿ ಸಿನಿಮಾದಲ್ಲಿ ಕೂಡ ನಾವು ಅದನ್ನು ಹೇಳಿಸಿದ್ದೀವಿ. ರಾಜ ಮನಸ್ಸು ಮಾಡಿದಾಗ್ಲೇ, ಕದಂಬ ರಾಜ ಮನಸ್ಸು ಮಾಡಿದಾಗ್ಲೇ ಕನ್ನಡಕ್ಕೆ ಲಿಪಿ ಸಿಕ್ಕಿತ್ತು.
ಆಡಳಿತ ಭಾಷೆ ಕನ್ನಡ ಆಗಲಿ ಅದು ಉರ್ದು ಆಗಲಿ ಬದಲಾಗಬೇಕು ಅಂತ ರಾಜ ಮನಸ್ಸು ಮಾಡಿದಾಗ್ಲೇ ಆ ಭಾಷೆ ಅಭಿವೃದ್ಧಿ ಹೊಂದಿದ್ದು. ಸೊ ಭಾಷೆ ಬೆಳಿಬೇಕು ಅಂತಂದರೆ ಅದು ಯಾವಾಗಲೂ ರಾಜಾಶ್ರಯದಲ್ಲೇ ಬೆಳೆದಿದೆ. ಸಾಮಾನ್ಯರಲ್ಲಿ ಭಾಷೆ ಬೆಳೆಯೋದು ಬೇರೆ, ಆದರೆ ಒಂದು ಸಂಸ್ಕೃತಿಯ ಭಾಗವಾಗಿ ಭಾಷೆ ಬೆಳಿಬೇಕು ಅಂದರೆ ಅದಕ್ಕೆ ಒಂದು ರಾಜಾಶ್ರಯ ಬೇಕು. ಅಂತಹ ಒಂದು ರಾಜಾಶ್ರಯದ ನಿರೀಕ್ಷೆಯಲ್ಲಿ ನಾವು ಈ ಕಥೆಯನ್ನು ಮುಗಿಸ್ಕೊಂಡು ಇದಕ್ಕೆ ಸೂಕ್ತವಾದಂಥ ಒಂದು ಪಾತ್ರ, ಒಂದು ವ್ಯವಸ್ಥೆಯಾಗಿ ಯಾರು ಚೆನ್ನಾಗಿ ಕಾಣ್ತಾರೆ, ಯಾರು ಸರಿ ಹೋಗ್ತಾರೆ ಅಂತನ್ನುವಂತಹ ಒಂದು ಆ ಥಾಟ್ ಪ್ರೋಸೆಸ್ಸಲ್ಲಿ ನಾನು ಸಂತೋಷ್ ಲಾಡ್ ಸರ್ ಅವರನ್ನು ನನ್ನ ಕನಸಿನಲ್ಲಿ ಕಂಡು ಇದನ್ನು ಮಾಡಿದ್ದು. ಅದನ್ನು ಇವತ್ತು ನಿನ್ನೆ ಅವರು ಒಪ್ಕೊಂಡಿದ್ದು ತುಂಬ ಸಂತೋಷ ತಂದಿದೆ. ಮತ್ತೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ ಸರ್, ತುಂಬ thanks sir, ತುಂಬ. ಈ ಇದಕ್ಕೆ ಕಾರಣವಾದಂಥವರು ನಮ್ಮ ಕವಿರತ್ನ ನಾಗೇಂದ್ರ ಪ್ರಸಾದ್ ಅವರು. ನಾನು
ರೆಮ್ಯುನರೇಷನ್ ಕೇಳದೆ ಇರಲಿ ಅಂತ ಅಷ್ಟೆಲ್ಲ.
ಅಯ್ಯೋ ಇದು ಅದು ಕೆಲವು ಅತ್ಯಮೂಲ್ಯವಾದದ್ದಕ್ಕೆ ಬೆಲೆ ಕಟ್ಟದೇನೆ ಅದನ್ನು ಸುಮ್ಮನೆ ಕೈ ಮುಗಿದು ನೋಡೋದೇ ಚಂದ ಅಂತ ಇರಲಿ. ನಾಗೇಂದ್ರ ಪ್ರಸಾದ್ ಅವರು, ನಾನು ಅವರು ನಮ್ಮ ತುಂಬ ಹಳೆಯ ಪರಿಚಯ, ತುಂಬ ಒಟ್ಟಿಗೆ ಇಂಡಸ್ಟ್ರಿಗೆ ಬಂದವರು. ಆಗಿಂದ ನನ್ನನ್ನು ಅವ್ರು ನೋಡ್ತಿದ್ದಾರೆ, ನಾನು ಅವ್ರನ್ನ ನೋಡ್ತಿದ್ದೀನಿ. ಅವ್ರ ಹತ್ರ ಕೂತು ಸರ್ ಈ ಥರದ್ದೊಂದು ಕತೆ ಹೀಗೆ ಇದ್ರದ್ದು ಹಾಡುಗಳು ಕೇಳಿಸ್ದೆ. ಆ್ಯಕ್ಚುಲಿ ಅವರು ಹಾಡುಗಳ ಬಗ್ಗೆ ಮಾತಾಡಬೇಕಿತ್ತು, ಅದೊಂದು ಮಿಸ್ ಆಗಿದೆ, ಆಮೇಲೆ ಮಾತಾಡಿಸ್ತೀನಿ ಅದು.
ಶಿವಾಜಿಯವರು ಹೇಳಿದ್ದಾರೆ.
ಹಾಂ, ಅದೇ ಅದರಲ್ಲಿ ಇರುತ್ತೆ ಅದು. ಅವ್ರಿಗೆ ಫಸ್ಟು ಹಾಡುಗಳು ಇಂಪ್ರೆಸ್ ಆಯಿತು, ಏ ಎಷ್ಟು ಚೆನ್ನಾಗಿದೆ ಇದ್ರದ್ದು ಸಾಹಿತ್ಯ, ಸಂಗೀತ ಇದೆಲ್ಲವೂ ಚೆನ್ನಾಗಿದೆ, ಭಾಳ ಖುಷಿ ಆಯಿತು. ಈಗ ಕತೆ ಏನು, ಫಸ್ಟ್ ಕತೆ ಚಿಕ್ಕದಾಗಿ ಹೇಳಿದ್ದೆ, ಆಮೇಲೆ ದೀರ್ಘವಾಗಿ ಹೇಳಿದೆ. ಯಾಕೆ ಅಂದರೆ ಒಪ್ಪಿಸ್ ಕೇಳಬೇಕಿತ್ತು ಅವ್ರನ್ನ. ನನಗೆ ನಾಗೇಂದ್ರ ಪ್ರಸಾದ್ ಸರ್ಗೆ ಮತ್ತು ಸಂತೋಷ್ ಲಾಡ್ ಸರ್ಗೆ ಇರುವಂತಹ ಬಾಂಧವ್ಯ ಅದರದ್ದು ಚೆನ್ನಾಗಿ ಪರಿಚಯ ಇತ್ತು ಒಂದು ವರ್ಷದಿಂದ. ಸೊ ಇವ್ರನ್ನ ಕೇಳೋದಕ್ಕೆ ಅವರೇ ಸರಿ ಅನ್ನುವಂಥದ್ದು ನನ್ನ ಮನಸ್ಸಲ್ಲಿತ್ತು. ಮೊದಲು ಅವ್ರನ್ನ ಒಪ್ಸೋದೇ ದೊಡ್ಡ ಕಷ್ಟ. ಅದು ಅವ್ರು ಯಾರ ಹತ್ರನೂ ಏನು ಕೇಳ್ಕೊಂಡು ಹೋದವರಲ್ಲ, ಅವ್ರ ಸ್ವಂತಕ್ಕೆ ಕೂಡ ಅವರು ಯಾವತ್ತೂ ಬಂದವರಲ್ಲ. ಬಟ್ ಒಂದು ತಿಂಗಳು ಅವ್ರಿಗೆ ಕಾನ್ಸೆಪ್ಟ್ ಕೇಳಿದ್ರು. ನಿನ್ನೆ ಅದನ್ನೇ ಹೇಳ್ತಾ ಇದ್ರು ಅವರು, it might not be universal but it is unique ಅಂತ. ಅದೊಂದು ಮಾತು ನಿನ್ನೆ ಅವ್ರಿಗೂ ಕೂಡ ಸಾರ್ಗೂ ಕೂಡ ತಾಗ್ತದು. ಅದಕ್ಕೆ ಅವರು ಆ ಇದ್ರದಕ್ಕೆ ಒಪ್ಪಿಗೆ ಕೊಟ್ಟರು ಅಂತ ನಾವು ಭಾವಿಸ್ತೀವಿ. ಅವರು ಆ ಆ ಯೂನಿಕ್ ಕಾನ್ಸೆಪ್ಟನ್ನು ಇಷ್ಟಪಟ್ಟು ಇದನ್ನು ಅವರು ಮಾಡದೆ ಇನ್ಯಾರು ಮಾಡಬೇಕು, ಇಲ್ಲ ನಾನು ಮಾತಾಡ್ತೀನಿ, ಕೇಳಿ ನೋಡ್ತೀನಿ, ಒಪ್ಕೊಂಡ್ರೆ ಅದೃಷ್ಟ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋದರು. ನಿನ್ನೆ ಒಪ್ಪಿಸ್ಕೊಂಡ್ರು. Sir, I am really thankful to you. ನಾವು ತುಂಬ ಸಲ ನಮ್ಮ ಬಾಂಧವ್ಯದಲ್ಲಿ ಏನೇನೋ ಬ ಕನಸುಗಳು ಕಂಡಿದ್ವಿ, ಅದು ಯಾವುದು ಕೈಗೂಡಲಿಲ್ಲ. ಬಟ್ ಇದು ಮಾತ್ರ ನಮಗೆ ತುಂಬಾ ಸಂತೋಷ ಸಂಭ್ರಮ ಕೊಟ್ಟಿದೆ. ನಾನು ನಿಮಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಭಾರತಿ ಅನ್ನುವಂತಹ ಏಳನೇ ತರಗತಿ ಓದುವ ಹುಡುಗಿ ಭಾರತಿ ಟೀಚರ್ ಆಗಿ ಹೇಗೆ ಬದಲಾಗ್ತಾಳೆ ಅನ್ನೋದಷ್ಟೇ ಕಥೆ. ಅಲ್ಲಿ ಈಕೆಗೆ ಒಂದು ಕನಸಿರುತ್ತೆ, ಒಂದು ಆಶಯ ಇರುತ್ತೆ. ಏನಪ್ಪ ಅಂದರೆ, ಅದನ್ನು ಹೇಳೇ ಬಿಡ್ತೀನಿ, ಏನು ತೊಂದರೆ ಇಲ್ಲ. ತನ್ನ ಊರಿನ ಪ್ರತಿಯೊಬ್ಬರೂ ಕೂಡ ಕನ್ನಡ ಓದೋದು ಬರೆಯೋದು ಕಲಿಬೇಕು. ನಾನು ಅಂತಹ ಒಂದು ಕನಸನ್ನು ಬಿತ್ತಿದ ಪಾತ್ರ ಅವರ ಮೇಷ್ಟ್ರು. ಮೇಷ್ಟ್ರಾಗಿ ಇದಕ್ಕೆ ಸಿಹಿಕಹಿ ಚಂದ್ರು ಅವರು ಜೀವ ತುಂಬಿದ್ದಾರೆ. ಈಕೆ ಕೂಡ ಮಹಾನ್ ಪ್ರತಿಭಾವಂತೆ, ಅದನ್ನು ನಾವು ಮರೆಯೋ ಹಾಗೆ ಇಲ್ಲ. ಅವಳ ಪ್ರತಿಭೆಯನ್ನು ಬಹುಶಃ ಎಂಬತ್ತು ಪರ್ಸೆಂಟ್ ಬಳಸ್ಕೊಂಡಿದ್ದಾಳೆ. ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಸ್ವಲ್ಪ ಕಷ್ಟ ಆಯಿತು. ಯಾಕೆ ಕಷ್ಟ ಆಯಿತು ಅಂತ ಆಮೇಲೆ ಹೇಳೋಣ. ಸೊ ಈ ಥರದ ಒಂದು ಕಾನ್ಸೆಪ್ಟು, ಅವಳು ಆ ಕನಸನ್ನು ಸಾಧಿಸ್ಕೊಳ್ಳೋ ಹಾದಿನಲ್ಲಿ ಅನುಭವಿಸುವಂಥ ಸಂತೋಷ, ನೋವು, ಆ ಉತ್ಸಾಹ, ಪ್ರಯತ್ನ, ಇದೆಲ್ಲದರ ಮಧ್ಯೆ ಆಕೆಗೊಂದು ದಾರಿ ಕಾಣ್ತದೆ. ವ್ಯವಸ್ಥೆಯನ್ನು ನಾನು ಬಳಸ್ಕೊಂಡ್ರೆ ಇದು ಸಾಧ್ಯ ಈ ಕನಸು ಅನ್ನುವಂಥದ್ದು. ಅದಕ್ಕೆ ಅವಳು ಹೇಗೆ ಯೋಚನೆ ಮಾಡ್ತಾಳೆ, ಅದಕ್ಕೆ ಹೇಗೆ ಒಬ್ಬ ಡಿ ಸಿ ಆಗಿ ಬಂದಂಥವ್ರು ಹೆಲ್ಪ್ ಮಾಡ್ತಾರೆ, ಅದಕ್ಕೆ ಇಷ್ಟೆಲ್ಲ ಅವರು ಮಾಡಿದ್ರೂ ಕೂಡ ಇಷ್ಟು ಜೊತೆಯಲ್ಲಿ ಸಶಕ್ತವಾಗಿ ರಾಜಕೀಯ ಶಕ್ತಿಯಾಗಲಿ, ಇದು ಸತ್ಯ, ಇದು ಸರ್ಕಾರದ ವ್ಯವಸ್ಥೆಯಾಗಲಿ ರಾಜಕೀಯ ಶಕ್ತಿಯಾಗಲಿ ಜೊತೆಯಾಗಿ ನಿಂತರೂ ಕೂಡ ಕೆಲವು ಯೋಚನೆಗಳು ಯೋಜನೆಗಳು ಜಾರಿಗೊಳಿಸೋದಕ್ಕೆ ಕಷ್ಟ ಆಗ್ತವೆ. ಯಾಕೆ ಅಂದರೆ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಕೆಲವು ಸಂಕುಚಿತ ಮನೋಭಾವದ ವ್ಯಕ್ತಿಗಳ ಪ್ರವೇಶದಿಂದ ಅದಕ್ಕೆ ಕಾನೂನಾತ್ಮಕವಾದಂಥ ಸಾಂವಿಧಾನಾತ್ಮಕವಾದಂತಹ ಸಮಸ್ಯೆಗಳನ್ನು ಅವರು ತಂದೊಡ್ಡೋದ್ರಿಂದ ಈ ದೃಷ್ಟಿಯಲ್ಲಿ ನಾವು ಆ ಕಥೆಯನ್ನು ಮುಂದುವರಿಸ್ಕೊಂಡು ಏನೇ ಮಾಡಿದ್ರು ಈ ಉದ್ದೇಶ ಸೋಲುತ್ತೆ ಅಂತನ್ನುವಾಗ ಮತ್ತೆ ಅಲ್ಲಿ ಮಾನವೀಯತೆ ಚಿಗುರಿ ಹೇಗೆ ಆಕೆಗೆ ಗೆಲುವು ಕಾಣುತ್ತೆ ಅನ್ನುವಂತಹ ಒಂದು ಕಥೆಯನ್ನು ನಾನು ಮಾಡಿದ್ದೀವಿ.
ಪ್ರಸನ್ನ ಅವರ ಕನಸು ಅದಕ್ಕೆ ಬಣ್ಣ ಹತ್ಕೊಳ್ತಾ ಇದೆ. ಪ್ರತಿಯೊಂದು ಫ್ರೇಮ್ಗೂ ಒಂದೊಂದು ಬಣ್ಣ ಹಚ್ಕೊಳ್ತಾ ಇದೆ. ಭಾಳ ಖುಷಿ ಆಗ್ತದೆ. ಯಾಕೆಂದರೆ ಪ್ರಸನ್ನ ಅವ್ರನ್ನ ಭಾಳ ವರ್ಷಗಳಿಂದ ನೋಡಿದ್ದೀನಿ ನಾನು. ಅವರು ಎಷ್ಟು ಶ್ರಮಜೀವಿ, ಎಷ್ಟು ಕಷ್ಟಪಡ್ತಿದ್ರು, ಯಾವುದೇ ಕೆಲಸ ತೊಗೊಂಡ್ರು ಎಷ್ಟು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾರೆ ಅನ್ನೋದನ್ನು ನಾನು ವೈಯಕ್ತಿಕವಾಗಿ ನೋಡಿದ್ದೀನಿ. ನನ್ನ ಧಾರಾವಾಹಿಗಳಿಗೂ ಕೂಡ ಅವರು ಚಿತ್ರಕಥೆ, ಕಥೆ, ಸಂಭಾಷಣೆ ಎಲ್ಲ ಬರೆದುಕೊಟ್ಟಿದ್ದಾರೆ. ಆಗ್ಲಿಂದೂ ಕೂಡ ನನಗೆ ಅವರ ಶ್ರಮ ಏನು ಅನ್ನೋದು ಗೊತ್ತು. ಈ ಚಿತ್ರದ ಬಗ್ಗೆ ಅವ್ರು ಕಟ್ಕೊಂಡಿರ್ತಕ್ಕಂಥ ಕನಸು ಬಹಳ ದೊಡ್ಡದು. ಆ ಬಹಳ ದೊಡ್ಡ ಕನಸಿಗೆ ಇವತ್ತು ಕರೆಕ್ಟಾಗಿ ಎಲ್ಲೆಲ್ಲಿ ಬಣ್ಣಗಳು, ಯಾವ್ಯಾವ ಬಣ್ಣಗಳು ಸೇರಬೇಕು ಆ ಬಣ್ಣಗಳು ಆ ಕನಸಿಗೆ ಸೇರ್ತಾ ಇರೋದ್ರಿಂದ ಇಡೀ ಪಿಕ್ಚರ್ ಭಾಳ ಬ್ಯೂಟಿಫುಲ್ಲಾಗಿ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಆ ಕನಸು ಎಲ್ಲರೂ ನೋಡಿ ಅದನ್ನು ಮೆಚ್ಕೊಂಡು ಆ ಸಿನಿಮಾ ಸೂಪರ್ ಹಿಟ್ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಅವರಿಗೆ ಯಶಸ್ಸು ಸಿಗಲೇಬೇಕು. ಯಾಕೆಂದರೆ ಅವರು ಪಡ್ತಿರ್ತಕ್ಕಂಥ ಒಂದು ಶ್ರಮ, ಅವರಿರ್ತ ಅವರಲ್ಲಿರ್ತಕ್ಕಂಥ ಡೆಡಿಕೇಶನ್ನು, ಅದಕ್ಕೊಂದು ಪ್ರತಿಫಲ ಸಿಗಲೇಬೇಕು. So I wish him all the best. ನಾನು ಈ ಚಿತ್ರದಲ್ಲಿ ಮೇಷ್ಟ್ರ ಪಾತ್ರ ಮಾಡಿದ್ದೀನಿ.
ಸಾಮಾನ್ಯವಾಗಿ ಚಂದ್ರು ಅಂದ ತಕ್ಷಣ ಕಾಮಿಡಿ ಅಥವಾ ಅಡಿಗೆ ಎರಡೇ ತಲೆಗೆ ಬರೋದು. ಅವನು ಬೇರೆ ಥರ ಪಾತ್ರ ಮಾಡ್ತಾನೆ ಅಂತ ಯಾರು ಯೋಚನೆ ಮಾಡಲ್ಲ. ಆದರೆ ಪ್ರಸನ್ನ ಅವರು ಚಂದ್ರು ಇದನ್ನು ಮಾಡಬಲ್ಲರು ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನನಗೆ ಪಾತ್ರ ಕೊಟ್ಟಿದ್ದಾರೆ. ಭಾಳ ಖುಷಿ ಆಯಿತು ಪಾತ್ರ ಮಾಡೋದು. ಇಂಥ ಒಂದು ಅವಕಾಶ ನನ್ನಂಥ ಕಲಾವಿದನಿಗೆ ಸಿಗೋದು ಭಾಳ ವಿರಳ. ನಾನೊಂದು ಐನೂರು ಸಿನಿಮಾ ಮಾಡಿದ್ದೀನಿ, ಬಹುಶಃ ಒಂದು ಮೂರು ಸಿನಿಮಾದಲ್ಲಿ ಒಂದು ಸೀರಿಯಸ್ ರೋಲ್ ಮಾಡಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಕಾಮಿಡಿ ಆ ಥರದ್ದೇ ರೋಲ್ಗಳು. ಸೊ ಅದನ್ನು ಬಿಟ್ಟು ಇವನು ಬೇರೆ ಥರ ಮಾಡ್ತಾನೆ ಅಂತ ನನ್ನ ಮೇಲೆ ಅವ್ರ ಕಾನ್ಫಿಡೆನ್ಸ್ ಇಟ್ಟಿದ್ದಕ್ಕೆ ನಾನು ಅವ್ರಿಗೆ thanks ಹೇಳ್ತೀನಿ. ಪ್ರತಿಯೊಂದು ದೃಶ್ಯ ಮಾಡುವಾಗ ಆ ದೃಶ್ಯದಲ್ಲಿ ಎಲ್ಲ ಕಲಾವಿದರು, ತಂತ್ರಜ್ಞರು, ಅವ್ರ ಇನ್ವಾಲ್ವ್ಮೆಂಟು, ಅವರು ಇದು ಚೆನ್ನಾಗಿ ಬರಬೇಕು ಅನ್ನೋದಕ್ಕೆ ಎಷ್ಟು ಶ್ರಮ ವಹಿಸ್ತಿದ್ದು ಅದೆಲ್ಲ ನೋಡಿದಾಗ ನಿಜವಾಗ್ಲೂ ಮನಸ್ಸಿಗೆ ಭಾಳ ಖುಷಿಯಾಯಿತು. ಇಂಥ ಒಂದು ತಂಡದಲ್ಲಿ ನಾನು ಕೆಲಸ ಮಾಡಿದ್ದು. I wish team Bharathi teacher seven standard all the best. ಈಗ ಟೀಸರ್ ಲಾಂಚ್ ಆಗಿದೆ, ತುಂಬ ಚೆನ್ನಾಗಿದೆ ಟೀಸರು. ಸಿನಿಮಾನು ಅದ್ಭುತವಾಗಿ ಮೂಡಿ ಬಂದಿದೆ, ಅದರಲ್ಲೇನು ಅನುಮಾನನೇ ಇಲ್ಲ. ಯಾಕಂದರೆ ನಾನು ಅಭಿನಯಿಸಿದಂಥ ಎಲ್ಲ ದೃಶ್ಯಗಳು ತುಂಬ ಚೆನ್ನಾಗಿತ್ತು. ಎಲ್ಲ ಒಂದು ಕಡೆ ಮನಸ್ಸಿಗೆ ನಾಟುವಂಥ ದೃಶ್ಯಗಳು. ಅದರಲ್ಲೂ ಈ ಮಗು ಅದ್ಭುತವಾಗಿ ಅಭಿನಯಿಸ್ತಾಳೆ. ಇವಳ ಇವಳ ಕೆಪಾಸಿಟಿಯನ್ನು ಸಖತ್ತಾಗಿ ಅದನ್ನು ಏನು ಉಪಯೋಗಿಸ್ಕೊಳ್ಳುವಂಥ ಕೆಲಸವನ್ನು ಪ್ರಸನ್ನ ಅವರು ಮಾಡಿದ್ದಾರೆ. ಈ ಚಿತ್ರದಿಂದ ಭಾಳ ದೊಡ್ಡ ಮಟ್ಟಕ್ಕೆ ಇವಳಿಗೆ ಯಶಸ್ಸು ಸಿಗತ್ತೆ ಅನ್ನೋದು ನನ್ನ ನಂಬಿಕೆ. ಅದು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಒಂದು ಕಡೆ ಆದರೆ ಜನರು ಕೊಡ್ತಕ್ಕಂಥ ಪ್ರಶಸ್ತಿ ಡೆಫಿನೆಟಾಗಿ ಇವಳಿಗೆ ಸಿಗತ್ತೆ ಅನ್ನೋದು ನನಗೆ ಗ್ಯಾರಂಟಿ ಇದೆ. I wish all the best. ನಮ್ಮ ಅರಳಿಕಟ್ಟಿ ಅವರು ಅದ್ಭುತವಾದಂಥ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಅವರು ಅಷ್ಟೇ, ಪ್ರತಿಯೊಂದು ಫ್ರೇಮು ಹಿಂಗೆ ಇರಬೇಕು, ಇದೇ ಥರ ಲೈಟಿಂಗ್ ಇರಬೇಕು, ಇದೇ ಥರ ಎಫೆಕ್ಟ್ ಇರಬೇಕು, ಇಷ್ಟೇ ಚೆನ್ನಾಗಿ ಬರಬೇಕು ಅಂತ ಪ್ರತಿಯೊಂದು ಶಾಟನ್ನು ಮುತುವರ್ಜಿಯಿಂದ ಶೂಟ್ ಮಾಡಿದ್ದಾರೆ. ಸೊ ಸಿನಿಮಾ ಓವರಾಲ್ ನೋಡಿದಾಗ ಪ್ರತಿಯೊಂದು ಫ್ರೇಮು ಕೂಡ ಒಂದು ಪೇಂಟಿಂಗ್ ಥರ ಇರುತ್ತೆ, ಅದರಲ್ಲಿ ಅನುಮಾನನೇ ಇಲ್ಲ. ಅಂತ ಅದ್ಭುತವಾದ ಕೆಲಸವನ್ನು ಅರಳಿಕಟ್ಟಿ ಅವ್ರು ಮಾಡಿದ್ದಾರೆ. ಆ್ಯಂಡ್ ಪ್ರಸನ್ನ ಅವರ ಬರವಣಿಗೆ ಅದ್ಭುತ, ಅವರ ಡೈಲಾಗ್ಗಳು ಅದ್ಭುತ, ಅವ್ರು ಬರೆದಿರ್ತಕ್ಕಂಥ ಹಾಡುಗಳು ಅದ್ಭುತ. ಒಂಥರ ಹಾಡು ಕೇಳಿದಾಗಿಂದ ಅದೇ ಗುಂಗಲ್ಲಿ ಹಗಲು ರಾತ್ರಿ ನಾವು ಗುನುಗ್ತಾ ಇರುವಂಥ ಒಂದು ಫೀಲ್ ಸಿಗತ್ತೆ ಅಂತ ಅದ್ಭುತವಾದಂಥ ಹಾಡುಗಳನ್ನ ಮಾಡಿದ್ದಾರೆ.